ಮುಖ್ಯಮಂತ್ರಿಲೆನ ಎದುರು ಗಟ್ಟಿ ಸ್ವರಟ್ ಪಾತೆರುನ ಒಂಜೇ ಶಾಸಕೆರ್ ಅವು ಅಶೋಕ್ ಕುಮಾರ್ ರೈಕುಲು ಪಂದ್ ಕೆಪಿಸಿಸಿ ಕಾರ್ಯದರ್ಶಿ ಎಂಎಸ್ ಮಹಮ್ಮದ್ ಪಂಡೆರ್. ಪುತ್ತೂರ್ದ ಪುಣಚದಲ್ಪ ಬೇತೆ ಬೇತೆ ಸಾದಿದ ಬೇಲೆಗ್ ಶಿಲಾನ್ಯಾಸ ನೆರವೇರಿಸವುನ ಸಂದರ್ಭಡ್ ಆರ್ ಇಂಚ ಪಂತೆರ್. ನನದ ಬಜೆಟ್ ಡ್ ಪುತ್ತೂರುಡು ಮೆಡಿಕಲ್ ಕಾಲೇಜು ನಿರ್ಮಾಣಗ್ ಅನುದಾನ ಕೊರೊಡು. ಈ ಬಗೆಟ್ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅರೆಡ ಪಾತೆರ್ದಿತ್ತೆರ್. ಅಪಗ ಎಂಎಸ್ ಮಹಮ್ಮದ್ಲಾ ಒಟ್ಟುಗಿತ್ತೆರ್. ಅಪಗ ಮುಖ್ಯಮಂತ್ರಿಲು ದುಂಬುದ ಬಜೆಟ್ ಡ್ ತೂಕಾಂದ್ ಪಂಡೆರ್. ಐಕ್ ದುಂಬುದ ಬಜೆಟ್ ದಾಯೆ ಇತ್ತೆ ಆಪುಜ ಪಂದ್ ಗಟ್ಟಿ ಸ್ವರಟ್ ಅಶೋಕ್ ಕುಮಾರ್ ರೈಕುಲು ಕೇಂದೆರ್. ನಮ ಮಾತ ಮುಖ್ಯಮಂತ್ರಿಲು ಪನ್ನಗ ಪೋಡಿತುದು ಪಾತೆರುವ, ಆಂಡ ಅಶೋಕ್ ಕುಮಾರ್ ರೈಕುಲು ಅಂಚತ್ ನಮ್ಮ ಕ್ಷೇತ್ರದ ಅಭಿವೃದ್ಧಿ ಆವೊಡಾಂಡ ಗಟ್ಟಿ ಸ್ವರಟ್ ಪಾತೆರುವೆರ್. ಮುಖ್ಯಮಂತ್ರಿಲೆನ ಎದುರು ಗಟ್ಟಿ ಸ್ವರಟ್ ಪಾತೆರುನ ಒಂಜೇ ಶಾಸಕೆರ್ ಪಂಡ ಅವು ಅಶೋಕ್ ಕುಮಾರ್ ರೈಕುಲು ಪಂಡೆರ್.
ನಡ್ಸಾರ್ ಈ ರಸ್ತೆ ಸುಮಾರು ಪತ್ತು ಲಕ್ಷ ರೂಪಾಯಿ ನಮ್ಮ ಎಮ್ ಎಲ್ ಎಗಳು ದೀತೇರು. ನಾನು ಒಂಜೆ ವಿಚಾರ ಬಂದ ಅಭಿವೃದ್ಧಿ ಕೆಲಸ ಬಂಡೆ ಯಾನು ಮುರಾಣಿ ಆರ್ನೊಟ್ಟಿಗೆ ಬ್ಯಾಂಗ್ಳೂರ್ ಒಂಜಿ ದಿನ ಇತ್ತೆ ಐನು ಮಾತ್ರ ಬರ್ಪುನೆ ನಾನು ಎಂಕ್ ಪನೋಡು ಒಂಜಿ ಆಸೆ ಉಂಟು. ಬ್ಯಾಂಗ್ಳೂರಲ್ಲಿ ನಾನೊಂದು ದಿವಸ ನಮ್ಮ ಶಾಸಕರೊಟ್ಟಿಗಿದ್ದೆ, ಬೇರೆ ಕೆಲಸಕ್ಕೆ ಹೋದವರು. ಅವರು ಮುಖ್ಯಮಂತ್ರಿಗಳ ಹತ್ರ ಹೋದರು. ಮುಖ್ಯಮಂತ್ರಿಗಳು ಹೋಗಿ ಪ್ರಥಮ ಬೇಡಿಕೆ ಏನಂತ ಹೇಳಿದ್ರೆ, ಮುಂದಿನ ಬಜೆಟ್ನಲ್ಲಿ ನಮಗೆ ಮೆಡಿಕಲ್ ಕಾಲೇಜಿಗೆ ಅದು ಬಜೆಟಲ್ಲಿ ಸೇರಿಸ್ಬೇಕಂದ್ರೆ. ಅದು ರೈ ಈಗ ಆಗುದಿಲ್ಲ ಅಂತ ಮಾಡಿ ಆರು ಸ್ಟೈಲ್ ಅಂಚತ್ತ, ಅದು ಈಗ ಆಗುದಿಲ್ಲ, ಅದು ಮುಂದಿನ ಬಜೆಟಲ್ಲಿ ರೈ ಅದು ಆಗ್ಬೇಕು, ಯಾಕೆ ಆಗುದಿಲ್ಲ ಅಂತ ಬೇರೆ ಕಂಡೇರಿ. ಯಾನ್ ದಾಯಿ ನೆನಪು ಪನ್ಪೆದ ಪಂಡ ಮತ್ತು ಪಿರಾಗ Tulu ನಾನು ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ಒಬ್ಬ ಮುಖ್ಯಮಂತ್ರಿಗಳ ಹತ್ರ ಒಬ್ಬ ಶಾಸಕರು ಹೋಗಿ ಒಬ್ಬ ಏರಿದ ಧ್ವನಿಯಲ್ಲಿ ಮಾತಾಡುವಂಥ ಶಾಸಕರೇ ಅದು ಸನ್ಮಾನ್ಯ ಶಿವಕುಮಾರ್ ಅವರು. ಕೆಲವರು ಮಾತಾಡೋದಿಲ್ಲ, ಯಾಕೆ ಮಾತಾಡೋದಿಲ್ಲ ಅಂತ ಹೇಳಿದ್ರೆ, ಇದನ್ನು ಜೋರು ಮಾತಾಡಿದ್ರೆ ಇನ್ನು ಬೇರೆ ಯಾರು ತೊಂದರೆ ಆಗ್ಬೋದು ಎಂಬ ರೀತಿಯಲ್ಲಿ ಕೆಲವರು ಮಾತಾಡೋದಿಲ್ಲ. ಅಲ್ಲಿಂದ ನಾನಾದ್ರೂ ಮಾತಾಡ್ತಿರಲಿಲ್ಲ, ಸತ್ಯನವರ ಹತ್ರ ಹೇಳಿ ಹೀರಾ ನೀರ್ಯಾರು ಪಾತ್ರ ಎರಡು ಬಲ್ಲಿ ಉಂಟು. ಅವರು ಏರಿದಲ್ಲಿ ಇವರು ಕೂಡ ಮಾತಾಡಿದರು, ಇಲ್ಲ ಇಲ್ಲ ಹಾಗಂತೇಳಿ ಇವರು ಬಿಡ್ಲೇ ಇಲ್ಲ. ಮತ್ತೆ ವಾಪಸ್ ಸಂಜೆ ಮನೆ ಕೂಡ ಹೋಗಿದ್ದಾರೆ, ಅಲ್ಲಿ ಕೂಡ ಅದೇ ರೀತಿಯಲ್ಲಿ ಮಾತಾಡಿದರೆ ನಮಗೆ ವಿಶ್ವಾಸ ಇದೆ. ಈಗ ಏನಂತಲ್ಲ, ಅದು ಮೆಡಿಕಲ್ ಕಾಲೇಜ್ ಖಂಡಿತವಾಗಿ ಬರ್ತದೆ. ಮತ್ತೊಂದು ನಾನೇ ಹೇಳ್ತಿದ್ದೆ, ನಾನು ಸತ್ಯ ಹೇಳ್ತೇನೆ, ಈ ಎಮ್ ಎಲ್ ಎ ಮೂಜಿ ದಿನ ಬೋದು ಬೆಂಗಳೂರು ಕೂಡ ನೆಂಚಿನಪ್ಪ ಅದು ಕೆಲವರು ಮಾತಾಡೋರು ಇದ್ರು. ನನಗೆ ಮೊನ್ನೆ ಅರ್ಥ ಆಯ್ತು, ಎಲ್ಲ ಮಂತ್ರಿಗಳ ಹತ್ರ Kumar Bangarappa, Dinesh Gundu Rao, H K Patil, D K Shivakumar ಮತ್ತು ಮುಖ್ಯಮಂತ್ರಿಗಳು ಯಾರೆಲ್ಲ ಮಂತ್ರಿಗಳಿದ್ದಾರೆ ಅವರ ಮಂತ್ರಿಗಳ ಹತ್ರ ಹೋಗಿ, ಯಾಕೆ ನನಗೆ ಅವರಿಗೆ ಏನಾಗ್ಬೇಕಂತ ಅಲ್ಲ, ನನ್ನ ಕ್ಷೇತ್ರಕ್ಕೆ ಇದಾಗಬೇಕು. ಪುತ್ತೂರಲ್ಲಿ ಒಂದು ಮಹಿಳಾ ಕಾಲೇಜ್ ಇದೆ, ಗವರ್ಮೆಂಟ್ ಕಾಲೇಜ್, ಎಷ್ಟು ವರ್ಷ ಆಯ್ತು ಬಂದು, ಬಹುಶಃ ಬಂದದ್ದಲ್ಲದೆ ಅದಕ್ಕೆ ಸರಿಯಾದ ಕಟ್ಟಡಗಳಿಲ್ಲ. ಅದಕ್ಕೆ ಐದು ಲಕ್ಷ ರೂಪಾಯಿ ಐದು ಕೋಟಿ ರೂಪಾಯಿಗೆ ಹೆಚ್ಚು ಅನುದಾನ ಈಗಾಗಲೇ ಜೋಡಣೆ ಆಗಿದೆ ಇವರ ಪ್ರಯತ್ನದಿಂದ. ಅದು ಸಾಕಾಗುವುದಿಲ್ಲ, ಇನ್ನೂ ಕೂಡ ಐದು ಕೋಟಿ ಹೆಚ್ಚು ಕೊಡಬೇಕು. ಅಧಿಕಾರಿಗಳ ಹತ್ರ ಹೋಗಿ ಮಾತಾಡುವಂಥ ಶೈಲಿ ಇದು ನೋಡಿ ಈಗ ನೋಡಿದಾಗ ಬಹಳ ಸಂತೋಷ ಆಯ್ತು. ಒಬ್ಬ ಅಧಿಕಾರಿ ನೋಡುವಾಗ ಅಲ್ಲಿ ಹೋಗುವಾಗ ಏನೋ ಬೇಗ ಮಾತಾಡ್ತಾ ಇದ್ರು, ಇವರಿಗೆ ಅದು ಆಗ್ಲಿಲ್ಲ. ಇವರು ಹೇಳಿದ್ರು ಇವರಿಗೆ ಪುರ್ಸೊತ್ತಿಲ್ಲ, ನಾವು ಹೋಗುವ ಎಂ ಎಸ್ ಅಂತ ಹೇಳಿದ್ರು. ಆಗ ಅವನಿಗೆ ಅರ್ಥ ಆಯ್ತು ಇವರು ಕೋಪದಲ್ಲಿ ಮಾತಾಡುವಂತ. ಆಗ ಮತ್ತೆ ಕರೆದು ಮಾತಾಡಿ ಆ ಕೆಲಸ ಸ್ಪಂದನೆ ಮಾಡಿದ್ದಾನೆ. ಇವತ್ತು ಎಪ್ಪತ್ತೈದು ಲಕ್ಷ ರೂಪಾಯಿ ಇವತ್ತು ಪುಣಚ ಗ್ರಾಮಕ್ಕೆ ಒಂದು ನಾಲ್ಕೈದು ರಸ್ತೆ ಕೊಡುವಂತ ಕೆಲಸವನ್ನು ಅವರು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಹೆಚ್ಚಿನ ಅನುದಾನವನ್ನು ಈ ಪುಣಚ ಗ್ರಾಮಕ್ಕೆ ಅವರು ಕೊಡ್ತಾರೆ ಕೊಡ್ತಾರೆ ಮತ್ತು ವಿಶ್ವಾಸ ಇದೆ. ವಿಶೇಷವಾಗಿ ಅಶೋಕ್ ಕುಮಾರ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಸಮರ್ಪಿಸುತ್ತಾ, ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅನುದಾನ ತರುವಂತ ಎಲ್ಲ ರೀತಿಯ ಅಭಿವೃದ್ಧಿ ಕೆಲಸ ಮಾಡುವಂತ ಶಕ್ತಿಯನ್ನು ಆ ದೇವರು ಕೊಡ್ಲಿ ಅಂತ ನಾವು ಪ್ರಾರ್ಥನೆ ಮಾಡಬೇಕು.